65,000 ರೂಪಾಯಿ ನೋಡಿ, ಬೇಗ ಬುಕ್ ಮಾಡ್ಕೊಳ್ಳಿ. 65,000 ರೂಪಾಯಿ. 14ರಿಂದ 15 ಲೀಟ್ರ್ ಈ ಟೈಮ್ ಹಾಲು ಕೊಡುತ್ತೆ. ಆರು ಹಲ್ಲಲ್ಲಿದೆ, ಬ್ರೀಡ್ ಚೆನ್ನಾಗಿದೆ. 65,000 ರೂಪಾಯಿ. ಬೇಗ ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ, ಬೇಗ ಬುಕ್ ಮಾಡ್ಕೊಳ್ಳಿ.
ਬੱਕਰੀ ਵੱਡੀ ਨੇ ਵੱਧ ਨਫਾ ਦਊ।
ಬ್ರೀಡ್ ಚೆನ್ನಾಗಿದೆ. 14ರಿಂದ 15 ಲೀಟ್ರ್ ಹಾಲು ಬರುತ್ತೆ ನೋಡಿ ಸ್ನೇಹಿತರೆ. ನೋಡಿ, ಬುಕ್ ಮಾಡ್ಕೊಳ್ಳಿ ಬೇಗ. ಚೆನ್ನಾಗಿದೆ. ಹ್ಞೂ ಹ್ಞೂ
ਹੀੜਾ ਹੀੜਾ।
ಇನ್ನೊಂದು ವಾರ ಇದೆ ಕರು ಹಾಕೋಕ್ಕೆ. ಓಕೆ.
ਬਹੁਤ ਬਣੂ ਬੱਚਾ, ਪੱਠਾ ਤੇ ਲੱਗੀ ਹੋਈ ਹੈ, ਬਾਹਰ ਤੋਂ ਕੱਢ ਕੇ ਦੇ। ਬਹੁਤ ਬਣੂ ਬੱਚਾ, ਪੱਠਾ ਤੇ ਲੱਗੀ ਹੋਈ ਹੈ, ਬਾਹਰ ਤੋਂ ਕੱਢ ਕੇ ਦੇ।